ಅರ್ಥೋತ್ಸವ 2024 ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಅರ್ಥೋತ್ಸವವು ಹೆಸರಿಗೆ ತಕ್ಕಂತೆ ಅರ್ಥಗರ್ಭಿತವಾಗಿದೆ. ಕಾರಣ, 3 ವರ್ಷಗಳ ಹಿಂದೆ ಆರಂಭವಾದ ಒಂದು ಸಣ್ಣ ಪ್ರಯತ್ನ ಸುಮಾರು ಜನರಲ್ಲಿ ಆರ್ಥಿಕ ಚೇತನವನ್ನು ನೀಡಿತು. ಜೊತೆಗೆ ಇಂದು ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸುವುದಕ್ಕೆ ಕಾರಣವಾಯಿತು. 2020ರಲ್ಲಿ ಇಡೀ ಜಗತ್ತನ್ನೇ ಆವರಿಸಿದ ಕೋವಿಡ್ ಎಲ್ಲ ದೇಶಗಳ ಆರ್ಥಿಕತೆಯನ್ನು ಬುಡಮೇಲು ಮಾಡಿತು. ಷೇರು ಸೂಚ್ಯಂಕಗಳು ಪಾತಾಳಕ್ಕೆ ಕುಸಿಯಿತು. ಷೇರುದಾರರು ತಮ್ಮ ಹೂಡಿಕೆಗಳನ್ನು ಕಳೆದುಕೊಂಡರು. ಈ ನಡುವೆ ಷೇರುಪೇಟೆಯ ಆರ್ಥಿಕ ಸಾಕ್ಷರತೆಯ ಬಗ್ಗೆ ಜನರಲ್ಲಿ ಒಲವು ಮತ್ತು ಅರಿವು ಮೂಡಿಸಲು ಒಂದು ಸಣ್ಣ ಪ್ರಯತ್ನವನ್ನು ಶ್ರೀಯುತ ಕೃಪಾಲ್ರವರು ಪ್ರಾರಂಭಿಸಿದರು. ಇದರ ಫಲವೇ ನಮ್ಮ ನೆಚ್ಚಿನ ಷೇರುಪೇಟೆ ವಿಚಾರ ಮಂಟಪ. ಮೂಲತಃ ದಾವಣಗೆರೆಯವರಾದ ಶ್ರೀಯುತ ಕೃಪಾಲ್ರವರು 1982ರಿಂದ ನಿರಂತರವಾಗಿ ಬೆಂಗಳೂರು ಷೇರು ಮಾರುಕಟ್ಟೆಯೊಂದಿಗೆ ತೊಡಗಿಸಿಕೊಂಡು ಸದಸ್ಯತ್ವವನ್ನು ಪಡೆದುಕೊಂಡರು. ಜೊತೆಗೆ disciplinary committee, investor protection committee ಮತ್ತು ಆರ್ಬಿಟ್ರೇಷನ್ ಕಮಿಟಿಯಲ್ಲಿಯೂ ಸಹ ಸದಸ್ಯತ್ವವನ್ನು ಪಡೆದುಕೊಂಡರು. ಕನ್ನಡಪ್ರಭ, ಉಷಾಕಿರಣ, ಕರ್ಮವೀರ, ಪ್ರಜಾವಾಣಿ ಇನ್ನು ಮುಂತಾದ ಪತ್ರಿಕೆ ಮತ್ತು ನಿಯತಕಾಲಿಕೆಗಳಲ್ಲಿ ಅಂಕಣಕಾರರಾಗಿ ಕಾರ್ಯನಿರ್ವಹಿಸಿದರು. ಇದರ ಜೊತೆಗೆ ಪ್ರತಿಷ್ಠಿತ ಕಾಲೇಜುಗಳಲ್ಲಿಯೂ ಸಹ ಉಪನ್ಯಾಸಗಳನ್ನು ನೀಡಿ ವಿದ್ಯಾರ್ಥಿಗಳಲ್ಲಿ ಷೇರು ಮಾರುಕಟ್ಟೆಯ ಬಗ್ಗೆ ಅರಿವು ಮತ್ತು ಆರ್ಥಿಕ ಚೇತನವನ್ನು ಮೂಡಿಸಿದರು. ಮಾತೃಭಾಷೆಯಲ್ಲಿ ಸಾಮಾನ್ಯ ಜನರಲ್ಲಿ ಷೇರು ಮಾರುಕಟ್ಟೆಯ ಬಗ್ಗೆ ಅರಿವು ಮೂಡಿಸಲು ಷೇರು ಜಗತ್ತು, ಷೇರು ಜಗತ್ತಿನ ಸುತ್ತ, ಷೇರು ಸಂಪತ್ತು ಮತ್ತು ಷೇರು ಸಂಜೀವಿನಿ ಎಂಬ 4 ಪುಸ್ತಕಗಳನ್ನು ಅರ್ಥಗರ್ಭಿತವಾಗಿ ರಚಿಸಿದರು. ಹಾಗೂ ಇವರ 5ನೇ ಪುಸ್ತಕ ಷೇರು ಹೂಡಿಕೆ ಕಲಿ ತಿಳಿ ನಲಿ ಇಂದು ಲೋಕಾರ್ಪಣೆಗೊಳ್ಳಲಿದೆ. ಹಲವಾರು ಸಂಘ ಸಂಸ್ಥೆಗಳು ಇವರ ಈ ಸಾಧನೆ ಮತ್ತು ಸಾಮಾಜಿಕ ಕಳಕಳಿಯನ್ನು ಗುರುತಿಸಿ ಗೌರವಿಸಿದೆ. ಅದರಲ್ಲಿ ಮುಖ್ಯವಾಗಿ ರೇಡಿಯೋ ಸಿಟಿ ಅವರ ಕಡೆಯಿಂದ ನಮ್ಮ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ, ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಷ್ಠಾನ ಅವರ ಕಡೆಯಿಂದ ಕರ್ನಾಟಕ ವಿಭೂಷಣ ರಾಜ್ಯ ಪ್ರಶಸ್ತಿ, ಕನ್ನಡಪ್ರಭ, ಸುವರ್ಣ ನ್ಯೂಸ್ ಮತ್ತು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಅವರ ಕಡೆಯಿಂದ 2017ರ ವಾಸವಿ ಎಕ್ಸಲೆನ್ಸ್ ಅವಾರ್ಡ್ ಮತ್ತು ಮಾತೃಭೂಮಿ ಟ್ರಸ್ಟಿಂದ ಮಾತೃಭೂಮಿ ಅವಾರ್ಡನ್ನು ಕೊಟ್ಟು ಸತ್ಕರಿಸಿರುತ್ತಾರೆ. ನಮ್ಮ ಮುಖ್ಯ ವೇದಿಕೆ ಷೇರುಪೇಟೆ ವಿಚಾರ ಮಂಟಪ ಅಕ್ಟೋಬರ್ 2001ರಿಂದ ನಿರಂತರವಾಗಿ 9:30ಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದು, ದೈನಂದಿನ ಷೇರು ಮಾರುಕಟ್ಟೆ ಆಗುಹೋಗುಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಲವಾರು ಮಂದಿ ಭಾಗವಹಿಸಿ ಷೇರುಪೇಟೆಯ ಬಗ್ಗೆ ಅರಿವು, ಒಲವು, ಆರ್ಥಿಕ ಸಾಕ್ಷರತೆ ಮತ್ತು ಆರ್ಥಿಕ ಪ್ರಾಬಲ್ಯತೆಯನ್ನು ಪಡೆಯುತ್ತಿದ್ದಾರೆ. ಷೇರುಪೇಟೆ ವಿಚಾರ ಮಂಟಪವನ್ನು 3 ವರ್ಷಗಳಿಂದ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬರುತ್ತಿರುವಂತಹ ಕೀರ್ತಿ ಸಂಚಾಲಕರಾದ ಶ್ರೀಯುತ ಕೃಪಾಲ್ರವರಿಗೆ ಸಲ್ಲುತ್ತದೆ. ಈ ಶುಭ ಸಂದರ್ಭದಲ್ಲಿ ಈ ಕಿರುಚಿತ್ರವನ್ನು ಎಲ್ಲ ಷೇರುಪೇಟೆ ವಿಚಾರ ಮಂಟಪ ಸದಸ್ಯರ ವತಿಯಿಂದ ಕೃಪಾಲ್ ಸರ್ ಅವರಿಗೆ ಅರ್ಪಿಸುತ್ತಿದ್ದೇವೆ. ಭಗವಂತ ಇನ್ನಷ್ಟು ಮತ್ತಷ್ಟು ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಮ್ಮಂತಹ ನೂರಾರು ಮಂದಿಗೆ ಮಾರ್ಗದರ್ಶಕವಾಗಿರಲಿ ಎಂದು ಪ್ರಾರ್ಥಿಸುತ್ತಿದ್ದೇವೆ. ಧನ್ಯವಾದಗಳು.